ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಇವತ್ತು ಅದ್ಭುತವಾದ ಒಂದು, ಇದು ಒಂದು ದೊಡ್ಡ ಒಂದು ಪೇರಳೆ ಹಣ್ಣು, ಅದ್ಭುತವಾದ ಬಿಳಿ ಒಂದು ಪೇರಳೆ ಹಣ್ಣು. ಇದರಲ್ಲಿ ನಾವು ದಿನನಿತ್ಯ ಉಪಯೋಗಿಸಿದ್ರು ಏನೂ ಆಗಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಇದರಲ್ಲಿ ವಿಟಮಿನ್ ಸಿ ತುಂಬ ಅದ್ಭುತವಾಗಿ ಜಾಸ್ತಿ ಸಿಗುತ್ತಂತೆ. ನಿಂಬೆಹಣ್ಣಿಗಿಂತನೂ ಹೆಚ್ಚು ವಿಟಮಿನ್ ಸಿ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದನ್ನು ಕೇಳಿದರೆ ಆಶ್ಚರ್ಯ ಆಗುತ್ತೆ. ವಿಟಮಿನ್ ಸಿ ನಮ್ಮಲ್ಲಿ ನಿಂಬೆಹಣ್ಣಲ್ಲಿ ಸಿಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಅದಕ್ಕಿಂತ 3 ಪಟ್ಟು ಜಾಸ್ತಿ ಈ ವಿಟಮಿನ್ ಸಿನ ನಾವು ಈ ಪೇರಳೆ ಹಣ್ಣಲ್ಲಿ ಪಡಿಬೋದಂತೆ. ಹಾಗಾಗಿ ಈ ವಿಟಮಿನ್ ಸಿನ ನಾವು ಇರೋವಂಥ ಒಂದು ಪೇರಳೆ ಹಣ್ಣನ್ನು ದಿನನಿತ್ಯ ಉಪಯೋಗಿಸ್ಬೋದು. ಸಿಕ್ಕಿದರೆ ಅವಾಗ ಅವಾಗ ತಿನ್ಬೋದು, ಹೇಗಾದರೂ ಮಾಡಿ ತಿನ್ಬೋದು. ಕೆಲವರು ತಿಂದರೆ ಶೀತ ಆಗುತ್ತೆ, ಗಂಟ್ಲು ಕಟ್ಟುತ್ತೆ ಅಂತ ಹೇಳ್ತಾರೆ. ಅಂಥವರು ನಾನು ಈ ಬಗೆ ಮಾಡ್ತಾಯಿದ್ದೀನಿ. ಅದನ್ನು ಒಂದು ಹೆಚ್ಚಿ, ಸಣ್ಣಕ್ಕೆ ಹೆಚ್ಚಿ ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಮೆಣಸಿನಕಾಳು ಪುಡಿ, ಸ್ವಲ್ಪ ಖಾರದ ಪುಡಿ, ಈ ಥರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ನೋಡಿ, ಈ ಥರ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಚಿಬಿಡೋದು. ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಉಪ್ಪಿನ ಪುಡಿ, ಸ್ವಲ್ಪ ಮೆಣಸಿನ ಪುಡಿ ಎಲ್ಲ ಹಾಕಿ ಎಲ್ಲ ಇದು ಮಾಡಿ, ಇಷ್ಟ ಇದ್ದವರು ಇದನ್ನೆಲ್ಲ ಹಾಕ್ಕೊಂಡು ಗೋಳಿಸಿ ಇದನ್ನು ತಿನ್ಬೋದು. ಆವಾಗ ನಿಮಗೆ ಗಂಟ್ಲಿಗೇನು ತೊಂದರೆ ಆಗಲ್ಲ, ಶೀತ ಆಗಲ್ಲ, ಏನೂ ಆಗಲ್ಲ. ಕೆಲವರಿಗೆ ತಿಂದ ತಕ್ಷಣ ಶೀತ ಆಗುತ್ತೆ, ಗಂಟ್ಲು ಕಟ್ಟುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಏನೂ ಆಗಲ್ಲ ಸ್ನೇಹಿತರೆ, ಈ ಥರ ತಿನ್ಬೋದು. ವಿಟಮಿನ್ ಸಿ ಅದ್ಭುತವಾಗಿ ಸಿಗುತ್ತೆ. ಇಮ್ಯುನಿಟಿ ಪವರ್, ಹಾಗೆ ರೋಗ ನಿರೋಧಕ ಶಕ್ತಿ ತುಂಬ ಹೆಚ್ಚುತ್ತೆ, ಮಲಬದ್ಧತೆ ನಿವಾರಣೆ ಆಗುತ್ತೆ, ರೋಗ ನಿರೋಧಕ ಶಕ್ತಿಯಂತೂ ತುಂಬಾ ನಿವಾರಣೆ ಆಗುತ್ತಂತೆ. ಹಾಗಾಗಿ ನೀವು ಈ ಥರ ತಿನ್ಬೋದು. ಹಾಗೆ ಕಚ್ಚಿ ತಿನ್ನೋದಕ್ಕಿಂತ ಈ ಥರ ತಿಂದರೆ ತೊಂದರೆ ಆಗಲ್ಲ ಸ್ನೇಹಿತರೆ. ಈ ವಿಡಿಯೋ ನೋಡಿದ ಮೇಲಾದರೂ ನೀವು ಎಲ್ಲಾದರೂ ನಿರ್ಭಯವಾಗಿ ಎಲ್ಲಾದರೂ ಪೇರಳೆ ಹಣ್ಣು ಸಿಕ್ಕಿದರೆ ತಿಂತೀರಿ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಮಾಡಿದರೆ ಈಗ ಮಾಡ್ತಾ ಇರ್ಬೇಕಾದ್ರೆ ತಿನ್ನಬೇಕು ಅಂತ ಒಂದು ಆಸೆ ಆಗುತ್ತೆ, ಹಾಗಾಗುತ್ತೆ. ಎಲ್ಲಾದರೂ ಸಿಕ್ಕಿದರೆ ಪೇರಳೆ ಹಣ್ಣು ಅಂತ ಆಸೆ ಪಟ್ಕೊಂಡು ಮರ ಎಲ್ಲ ಹತ್ತಿ ಬಿದ್ದು ಎದ್ದು ಎಲ್ಲ ತೊಗೊಳ್ತಾ ಇದ್ವಿ. ಈಗ ನೋಡಿದರೆ ಎಲ್ಲ ವಿಟಮಿನ್ಗಳು ಕೇಳಿ ಕೇಳಿ ಪಡೆದು ಕೇಳಿ ಕೇಳಿ ತಿಳ್ಕೊಂಡು ತಿನ್ನೋ ಹಾಗಾಗಿದೆ. ಮೊದಲು ಏನೂ ಇಲ್ಲ, ಹಾಗೇ ಎಲ್ಲಿ ಸಿಕ್ತೋ ಅಲ್ಲಿ ಕಿತ್ಕೊಂಡು ತಿಂತಾಯಿದ್ವಿ. ಈಗ ಅದರಲ್ಲಿ ಇದಿದೆ, ಇದರಲ್ಲಿ ಅದಿದೆ ಅಂತ ಎಲ್ಲ ಹುಡುಕಾಟ ಮಾಡ್ಕೊಂಡು ತಿಂತೀವಿ ಸ್ನೇಹಿತರೆ. ಈಗ ನೋಡಿ ಎಲ್ಲ ಆಗಿದೆ. ಈ ಥರ ಮಾಡ್ಕೊಂಡು ನೀವು ತಿಂದರೆ ನಿಮಗೆ ಯಾವುದೇ ತೊಂದರೆ ಆಗಲ್ಲ, ಅದ್ಭುತವಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.